ಬಹಳ ಖುಷಿ ಆಗುತ್ತೆ. ಇವತ್ತು ಭಾಶೆಟ್ಟಿ ಪಟ್ಟಣ ಪಂಚಾಯತಿ ಪ್ರಥಮ ಚುನಾವಣೆಯಲ್ಲಿ 19ಕ್ಕೆ 14 ಗೆದ್ದಿದ್ದೀವಿ. ಜೊತೆಗೆ ಒಬ್ರು JDS ನ ನಮ್ ಜೊತೆ ಅವರು ಸಹ ಅಲ್ಲಿ ಅಭ್ಯರ್ಥಿ, ಅವರು ನಮ್ ಜೊತೆ ಗೆದ್ದಿದ್ದಾರೆ. ನಮ್ಮವರೇ ಕೆಲವು ಕಡೆ ಬಂಡಾಯ ಹಾಕಿ ನಮ್ ಸೋಲ್ಗೆ ಬಿಜೆಪಿ ಮುಖಂಡರುಗಳೇ ಕೆಲವು ಕಡೆ ಕಾರಣ ಆಗಿದ್ದಾರೆ. ಅದರಲ್ಲಿ ಶಾಸಕರು ಗಮನ ಕೊಡ್ಬೇಕು ಅಂತ ಹೇಳ್ತಾ, ನಮ್ಮ ವಿಶೇಷವಾಗಿ ನಮ್ಮ ಓಕನಹಳ್ಳಿ ಗ್ರಾಮದಲ್ಲಿ ಬಂಡಾಯ ಬಿಜೆಪಿಯವರಿಂದ ಬಹಳಷ್ಟು ನಮ್ಗೆ ತೊಂದರೆಯಾಯಿತು. ಮತ್ತೆ ಹೊರಗಡೆ ಊರಿಂದ ಬಂದ, ದೊಡ್ಡಬಳ್ಳಾಪುರ ನಗರದಿಂದ ಬಂದಂತ ನಮ್ಮ ಸ್ನೇಹಿತರು ಮನೋ ಅಂತ ಹೇಳಿ, ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸುಮಾರು ತಾಲೂಕಿನ ಹೊರಗಡೆಯಿಂದ ಮತ್ತೆ ತಾಲೂಕು ಮತ್ತೆ ನಗರದಿಂದ ಸುಮಾರು ಕಾಂಗ್ರೆಸ್ ಮುಖಂಡರು ಒಂದ್ 200ಕ್ಕೂ ಹೆಚ್ಚು ಜನ ಬಂದು ಓಪನಹಳ್ಳಿಯಲ್ಲಿ ಕೆಲಸ ಮಾಡಿದ್ರು. ಆದ್ರೆ ಓಪನಹಳ್ಳಿ ಜನ ಬುದ್ಧಿವಂತಿದ್ದಾರೆ, ಜಾಣರಿದ್ದಾರೆ. ಅವರು ಈ ಗ್ರಾಮಕ್ಕೆ ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ, ಯಾರು ಕೈ ಬಲಪಡಿಸ್ಬೇಕು ಅನ್ನೋ ಗಮನದಲ್ಲಿ ಇಟ್ಕೊಂಡು ನಮ್ಮ ಅಭ್ಯರ್ಥಿ ವೇಣುಗೋಪಾಲ್ ಅವ್ರು ಗೆಲ್ಸಿದ್ದಾರೆ. ವೇಣುಗೋಪಾಲ್ ಅವ್ರಿಗೆ ಒಂದು ಟಿಕೆಟ್ ಸಿಗ್ಬೇಕಾದ್ರೆ ಬಹಳಷ್ಟು ಅಡಚಣೆಗಳಾಯ್ತು, ಕೊಡ್ಲೇಬಾರ್ದು ಅವ್ರಿಗೆ, ಅವ್ರು ಸೋಲ್ತಾರೆ, ಮುನಿಯಪ್ಪ ಅವ್ರ ಮೇಲೆ ಬಹಳಷ್ಟು ವಿರೋಧಿಗಳಿದೆ ಊರಲ್ಲಿ, ಹಾಗೆ ಹೀಗೆ ಅಂತ ಶಾಸಕರಿಗೆ ಕಿವಿ ಹಿಂಡೋ ಕೆಲಸ ಮಾಡಿದ್ರು. ಆದ್ರೆ ಶಾಸಕರಿಗೆ ನಾನು ಭರವಸೆ ಕೊಟ್ಟೆ, ನೀವು ಕೊಡಿ ನಾನು ಗೆಲ್ಸ್ಕೊಂಡ್ ಬರ್ತೀನಿ, ನಮ್ ಜವಾಬ್ದಾರಿ, ದಯವಿಟ್ಟು ನೀವು ಸೀಟ್ ಕಳ್ಕೊಂಬೇಡ್ರಿ ಅಂತ ನಾನು ಮನವಿ ಮಾಡ್ಕೊಂಡೆ. ನಮ್ಮ ಮನವಿಗೆ ಹೋಗೊಟ್ಟು ಶಾಸಕರು ಸೀಟ್ ಕೊಟ್ಟಿದ್ರು. ಒಂದೇನು ಸೀಟ್ ಕೊಟ್ಟಿದ್ರು, ಅದ್ ನೀವು ಗೆದ್ಕೊಂಡ್ ಬರ್ಬೇಕು ಅಂತ ಹೇಳಿದ್ರು. ನಾವು ಗೆದ್ದು ತೋರ್ಸಿದ್ದೀವಿ. ಶಾಸಕರು ನಮ್ಮೂರಿಗೆ ಬರ್ತೀವಿ ಅಂತ ಹೇಳಿದ್ರು. ಚುನಾವಣೆ ಕ್ಯಾನ್ವಾಸ್ ಮಾಡಕ್ಕೆ ಬೇರೆ ಕಡೆ ಬಹಳ ಟಫ್ ಇರೋದ್ರಿಂದ ನಾವು ಅಲ್ಲಿ ಬಿಸಿ ಆಗ್ತಾ ಇದ್ದೀನಿ ಅಂತಂದ್ರು. ನೀವು ಅಲ್ಲಿ ನಮ್ಮೂರ್ಗೇನು ಬೇಡ, ನಾನ್ ನೋಡ್ಕೊಂತೀನಿ, ನೀವು ಬೇರೆ ಊರ್ದು ಸ್ವಲ್ಪ ಹೆಚ್ಚಾಗಿ ಗಮನ ಕೊಡಿ ಅಂತ ಹೇಳಿ ನಾವ್ ಊರ್ ನಾವ್ ನೋಡ್ಕೊಂಡ್ವಿ. ಜನ ಇವತ್ತು ಗೆಲ್ಸಿದ್ದಾರೆ. ಊರ್ನ ಗ್ರಾಮಸ್ಥರು ಮತ ಕೊಟ್ಟಂತ ನಮ್ ಗ್ರಾಮಸ್ಥರಿಗೆ ನಾನು ಪ್ರಥಮ ಬಾರಿಗೆ ಅವ್ರ ಪಾದಾರವಿಂದಕ್ಕೆ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೇನೆ, ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಗ್ರಾಮದಲ್ಲಿ ಮಾಡೋದ್ರ ಮುಖಾಂತರ ಗ್ರಾಮವನ್ನ ಮಾದರಿ ಗ್ರಾಮವನ್ನು ಮಾಡೋದಕ್ಕೆ ನಾವು ತಗೊಂಡೋಗ್ತೀವಿ. ಮತ್ತೆ ಈ ಮುಖಾಂತರ ಮುಂದಿನ ಬಿಜೆಪಿ ಸರ್ಕಾರ ಬರ್ಬೇಕು ರಾಜ್ಯದಲ್ಲಿ. ಮತ್ತೆ ಮೋದಿಜಿಯವರ ಕೈ ಬಲಪಡಿಸೋದಕ್ಕೆ ಏನೆಲ್ಲ ಕೆಲಸ ಮಾಡ್ಬೇಕು, ಕಷ್ಟ ಪಡ್ಬೇಕು, ಆ ಕೆಲಸ ಮಾಡ್ತೀವಿ.
ಸರ್, ಅಧ್ಯಕ್ಷ ಸ್ಥಾನಕ್ಕೆ ನೀವೇನು ಆಕಾಂಕ್ಷಿನಾ?
ಅದು ಇದು ಪರಿಷ್ಠ ಪಂಗಡ ಇದೆ. ನಮ್ಮ ಸ್ನೇಹಿತರು ಪ್ರೇಮ್ ಕುಮಾರ್ ಅವರ ಅಧ್ಯಕ್ಷರಾದ್ಮೇಲೆ ಅವ್ರ ಕೈ ಬಲಪಡಿಸ್ತೀವಿ ಅಧ್ಯಕ್ಷ ಅವರ.
ರಂಗನಾಥಪುರದ ಎಲ್ಲ ಮತದಾರ ಬಂಧುಗಳು ಈ ಒಂದು ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಅತ್ಯಂತ ಬಹುಮತ ನೀಡಿ, ಹೆಚ್ಚಿನ ಬಹುಮತ ನೀಡಿ ಇವತ್ತು ಜಯಶಾಲಿಯನ್ನಾಗಿ ಮಾಡಿದ್ದಾರೆ. ಆ ರಂಗನಾಥಪುರದ ಗ್ರಾಮದ ಮತ್ತು ರಂಗನಾಥಪುರ ಸುತ್ತಮುತ್ತಲಿನ ಬಡಾವಣೆಗಳ ಎಲ್ಲ ಮತದಾರ ಬಂಧುಗಳಿಗೆ, ಮತದಾರ ದೇವರುಗಳಿಗೆ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ವಿಜಯಕ್ಕೆ ಒಂದು ನಮ್ಮ ಮತದಾರ ಬಂಧುಗಳು ಕಾರಣ. ಅದೇ ರೀತಿ ನಮ್ಮ ಗ್ರಾಮದ ಮತ್ತು ಬಡಾವಣೆಗಳ ಎಲ್ಲ ಬಿಜೆಪಿ ಕಾರ್ಯಕರ್ತರು ಹಾಗೂ ಬಿಜೆಪಿಯ ಎಲ್ಲ ಮಹಿಳಾ ಮತದಾರರು, ಯುವಕ ಮತದಾರರು ಮತ್ತು ಹಿರಿಯರು, ವೃದ್ಧರು ಎಲ್ಲ ಈ ಒಂದು ಬಿಜೆಪಿಯನ್ನ ಬೆಂಬಲಿಸಿ ಅತ್ಯಂತ ಅಧಿಕ ಮತಗಳನ್ನು ಕೊಟ್ಟು ಜಯಶಾಲಿಯನ್ನಾಗಿ ಮಾಡಿದ್ದಾರೆ.
ಮಹಿಳೆ, ಯುವಕರು, ಹಿರಿಯರು.
ಅವರಿಗೆ ಆಭಾರಿಯಾಗಿರ್ತೇವೆ ಅಂತ ಈ ಸಮಯದಲ್ಲಿ ತಿಳಿಸಲು ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ಗ್ರಾಮದ ಬಿಜೆಪಿಯ ಮುಖಂಡರುಗಳಾದಂತ ಎಲ್ಲ ನಮ್ಮ ಹಿರಿಯರು, ರಾಜಣ್ಣನವರು, ಕಿಟ್ಟಣ್ಣನವರು ಹಾಗೂ ಗಾರೆ ಮುಟ್ರಾಜ್ನವರು, ಚನ್ನಪ್ಪನವರು, ಮತ್ತೆ ನಮ್ಮ ಇವರು ಮುಟ್ರಾಜಣ್ಣನವರು, ಅದೇ ರೀತಿ ಪ್ರಕಾಶ್ ರವರು, ಎಲ್ಲ ಯುವಕರು, ಯುವಕರ ಕಾರ್ಯಕರ್ತರು ಹಾಗೂ ಮಹಿಳಾ ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಿನಿಂದ ಒಂದೇ ಧ್ಯೇಯದಿಂದ ಈ ಒಂದು ಚುನಾವಣೆಯಲ್ಲಿ ಹಗಲು ರಾತ್ರಿ ಶ್ರಮಪಟ್ಟು ಪಕ್ಷವನ್ನು ಗೆಲ್ಲಿಸಬೇಕು, ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅನ್ನೋ ಪಣ ತೊಟ್ಟು ಈ ಒಂದು ವಿಜಯಕ್ಕೆ ಕಾರಣರಾಗಿರುವ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಯುವಕರು, ಗೆಲ್ಸಿದ್ದಾರೆ.
ಹಾಗೂ ಅವರ ಈ ಒಂದು ಕಾರ್ಯಕ್ಕೆ ನಾನು ಸದಾ ಅವರಿಗೆ ಚಿರಋಣಿಯಾಗಿರುತ್ತೇನೆ ಅಂತ.